Vamana ಈ ವಾರ ಬಿಡುಗಡೆಯಾಗಿದೆ. ಧನ್ವೀರ್ ಮತ್ತು ಗ್ರೀಷ್ಮ ನಾಣಯ್ಯ ಅಭಿನಯದ ಚಿತ್ರ, ಮಾಸ್ ಚಿತ್ರ. vamana ಅಂದರೆ ಕುಳ್ಳ ಮತ್ತು ಆ ಮೂರು ಹೆಜ್ಜೆಗಳ ಕಲ್ಪನೆಗಳು. ಬಟ್ ಇಲ್ಲಿ ಕುಳ್ಳದ ಆ, ಏನು ಅದರ ಒಂದು ಥೀಮನ್ನೇನು ಕೊಟ್ಟಿಲ್ಲ. ಬಟ್ ಮೂರು ಹೆಜ್ಜೆಗಳ ಗುರುತು ಏನೇನು ಸೂಚಿಸ್ತದೆ ಅಂತ ಇಲ್ಲಿ ಹೇಳಿದ್ದಾರೆ. ಅದು ಒಂದು ರೀತಿ ಹೊಸತನ ಅಂತ ಹೇಳ್ಬೋದು. ಅದು ಬಿಟ್ಟರೆ ಎಲ್ಲ ಸಿನಿಮಾಗಳಂತೆ, ಮಾಸ್ ಸಿನಿಮಾಗಳಂತೆ ಇಲ್ಲೂ ಕೂಡ ಅದೇ ಕಥೆಯನ್ನು ಒಳಗೊಂಡಿದೆ. ಬಿಸ್ನೆಸ್ ಮ್ಯಾನ್ ಕೈ ಕೆಳಗಡೆ ದುಡಿಯುವ ಹೀರೋ, ಆ ಹೀರೋಗೆ ಬರುವ ಸಮಸ್ಯೆಗಳೇನು, ಆ ಸಮಸ್ಯೆಗಳಿಂದ ಅವನು ಹೇಗೆ ಹೊರಗಡೆ ಬರ್ತಾನೆ, ಜೊತೆಗೆ ಒಂದು ತಾಯಿ ಸೆಂಟಿಮೆಂಟು, ಲವ್ವು, ಮಾಸು, ಫೈಟಿಂಗು, ಸಾಂಗ್ಗಳು, ಇದರೊಂದಿಗೆ ಕತೆ ಮುಂದಕ್ಕೆ ಹೋಗುತ್ತದೆ. ಸಾಂಗ್ಗಳು ಈಗಾಗಲೇ ಹಿಟ್ಟಾಗಿದೆ, ನೀವು ನೋಡಿದ್ದೀರಾ. ಹಾಡುಗಳು ಎರಡು ಚೆನ್ನಾಗಿದೆ. ಅದು ಬಿಟ್ಟರೆ ಮಾಸ್ ಇಷ್ಟಪಡೋರು ಖಂಡಿತ ಈ movie ನೋಡ್ಬೋದು. ಅದು ಬಿಟ್ಟರೆ ಹೊಸತನದ ಕತೆಗಳಾಗಲಿ ಸಂಭಾಷಣೆಗಳಾಗಲಿ ಇಲ್ಲಿ ಏನು ಕಾಣಲ್ಲ. ಅಲ್ಲಲ್ಲಿ ಸಣ್ಣ ಪುಟ್ಟ ಬಂದು ಹೋಗ್ತವೆ. ಬಿಟ್ಟರೆ ಮಾಮೂಲು ಕಥೆಯ ಸ್ಕ್ರಿಪ್ಟು, ಸ್ಕ್ರೀನ್ ಪ್ಲೇಗಳು ಇಲ್ಲಿ ಕಾಣ ಸಿಗುತ್ತವೆ. ಮಾಸ್ ತುಂಬ ಇಷ್ಟಪಡೋರಿಗೆ ಇದು ಒಳ್ಳೆ movie ಅಂತ ಹೇಳ್ಬೋದು.